ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಒಂದು ಗಂಡು ಹೆಣ್ಣಿನ ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇಬ್ಬರ ನಡುವೆ ಬಹಳ ಮುಖ್ಯ. ಇಲ್ಲ ಅಂದ್ರೆ ಈ ಕಾಲದಲ್ಲಿ ನಡೆಯೋದಿಲ್ಲ. ಹೆಣ್ಣು ತಗ್ಗಿ ಬಗ್ಗಿ ನಡಿಬೇಕು ಅನ್ನೋ ಕಾಲ ಹೋಯ್ತು. ಈಗ ಗಂಡೆ ತಗ್ಗಿ ಬಗ್ಗಿ ನಡಿಬೇಕು. ಇಲ್ಲ ಅಂದ್ರೆ ಗೊತ್ತಲ್ಲ, ಕಾಲದಿಂದ ಹಿಡಿದು ಕಾನೂನಿನವರೆಗೂ ಎಲ್ಲ ಹೆಣ್ಣಿನ ಪರವಾಗೇ ಇದೆ. ಹೆಣ್ಣೆ ತಪ್ಪು ಮಾಡಿದ್ರು ಅಥವಾ ಗಂಡೆ ತಪ್ಪು ಮಾಡಿದ್ರು ಕೊನೆಗೆ ಸಂಕಷ್ಟ ಓರೋದು ಗಂಡೆ. ಇವತ್ತಿನ ಹೆಣ್ಮಕ್ಳು ತನ್ನ ಗಂಡನ ಬಳಿ ಬಯಸೋದು ಏನು ಗೊತ್ತಾ? ಯಾವಾಗಲೂ ಪ್ರೀತಿ ಮತ್ತು ಸಂತೋಷದಿಂದ ಇರಬೇಕು. ಮನಸ್ಸಿಗೆ ನೋವಾಗದಂತೆ ಎಂದಿಗೂ ಮಾತಾಡಬಾರ್ದು. ಅವಳ ಮೇಲೆ ಯಾವತ್ತೂ ಕೋಪ ಮಾಡಿಕೊಳ್ಳಬಾರ್ದು. ಊಟದಲ್ಲಿ ಕೊರತೆಯನ್ನ ಹೇಳಬಾರ್ದು. ಅನ್ಯರ ಮುಂದೆ ಬೈಯಬಾರ್ದು. ಯಾವ ಜಾಗದಲ್ಲಿಯೂ ಬಿಟ್ಟು ಕೊಡಬಾರದು. ಮುಖ್ಯವಾದ ಸಮಾರಂಭಗಳಿಗೆ ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕು. ಕುಟುಂಬದ ಮುಖ್ಯವಾದ ವಿಷಯಗಳನ್ನ ಹೆಂಡತಿಯ ಜೊತೆಗೂಡಿ ಆಲೋಚಿಸಬೇಕು. ಹೇಳುವುದನ್ನ ಸಮಾಧಾನವಾಗಿ ಕೇಳಬೇಕು. ಹೆಂಡತಿಯ ಮಾತನ್ನ ಅನುಸರಿಸಬೇಕು, ಆದರಿಸಬೇಕು. ಹಣವು ಮಾತ್ರ ದೇವಲ್ಲ, ಮಕ್ಕಳು ಮತ್ತು ಕುಟುಂಬಕ್ಕೆ ಮುಖ್ಯ ಒತ್ತನ್ನ ನೀಡಬೇಕು. ವಾರಕ್ಕೆ ಒಂದು ಸಲವಾದರೂ ಮನಸ್ಸು ಬಿಚ್ಚಿ ಮಾತಾಡಬೇಕು. ವರ್ಷಕ್ಕೆ ಒಂದು ಸಲವಾದರೂ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಬೇಕು. ಮಕ್ಕಳ ಶಿಕ್ಷಣದ ಬಗ್ಗೆ ಅಕ್ಕರೆಯನ್ನ ತೋರಿಸ್ಬೇಕು. ಯಾವತ್ತು ಇಬ್ಬರಲ್ಲೂ ಮುಚ್ಚುಮರೆಯನ್ನ ಇಟ್ಟುಕೊಳ್ಳಬಾರದು. ಹೆಂಡತಿಯಲ್ಲಿ ನಂಬಿಕೆಯನ್ನ ಇಡಬೇಕು. ಮುಖ್ಯವಾದ ವಿಷಯಗಳನ್ನ ಹೆಂಡತಿಯ ಬಳಿ ಮುಚ್ಚಿಡದೆ ಎಲ್ಲವನ್ನ ಹೇಳಬೇಕು. ಹೆಂಡತಿಯ ಬಳಿ ಬೇರೆ ಹೆಣ್ಣಿನ ಬಗ್ಗೆ ಹೊಗಳಬಾರದು. ಬೇರೆಯವರ ಹೆಂಡತಿ ಸುಂದರವಾಗಿದ್ದಾಳೆ ಎಂದು ನೆನೆಯದೆ ಸಿಕ್ಕಿರುವುದನ್ನ ಇಷ್ಟಪಟ್ಟು ಸಂತೋಷ ಪಡಬೇಕು. ನನಗಿರೋ ಕಷ್ಟನೇ ತಾನೇ ನನ್ನ ಹೆಂಡತಿಗೂ ಇರುತ್ತೆ ಅನ್ನೋದನ್ನ ಯೋಚಿಸಬೇಕು. ಹುಷಾರಿಲ್ಲದೆ ಇರುವಾಗ ಹತ್ತಿರ ಇದ್ದು ನೋಡಿಕೊಳ್ಳಬೇಕು. ಚಿಕ್ಕ ಚಿಕ್ಕ ಆಸೆಗಳನ್ನ ಈಡೇರಿಸಬೇಕು. ಚಿಕ್ಕ ಚಿಕ್ಕ ಸಹಾಯಗಳನ್ನ ಮಾಡಬೇಕು. ಯಾವುದೇ ಕಾರಣಕ್ಕಾಗಿಯೂ ಅದು ನನ್ನ ಮಗು, ಇದು ನಿನ್ನ ಮಗು ಅಂತ ವಿಂಗಡಿಸಿ ಮಾತಾಡಬಾರ್ದು. ಅಮ್ಮನ ಬಳಿ ತೋರಿಸುವ ಪ್ರೀತಿ ಹೆಂಡತಿಯ ಬಳಿಯೂ ತೋರಿಸಬೇಕು. ಮನೆಯಲ್ಲಿ ಹೆಂಡತಿಯ ಜೊತೆ ಜಗಳವಾಡಿ ಸಮಾಧಾನ ಮಾಡದೇ ಇರಬಾರದು. ಹಾಗೆ ತನ್ನ ಗೆಳತಿಯರು ಹೆಂಗೆ ಸ್ಟೇಟಸ್ ಹಾಕ್ತಾರೋ ಅವಳು ಹಾಗೆ ಹಾಕಿ ಶೋಕಿ ಮಾಡಿದರೂ ಕೇಳಬಾರ್ದು. ಕೇಳಿದ್ದನ್ನ ಸಾಲ ಮಾಡಿಯಾದ್ರೂ ತಂದು ಕೊಡಬೇಕು. ಅಡಿಗೆ ಮಾಡಲು ಅವನಿಗೂ ಬರಬೇಕು. ಮನೆ ಕೆಲಸದಲ್ಲಿ ತನಗೆ ಸಹಾಯ ಮಾಡಬೇಕು. ಆದರೆ ಹೊರಗೆ ಒಬ್ಬನೇ ಹೋಗಿ ದುಡಿಬೇಕು. ಟಿವಿ ನೋಡ್ತಿದ್ರೆ ರಿಮೋಟ್ ಅನ್ನ ಕೇಳಬಾರ್ದು. ಕಂಡ ಕಂಡ ಕಡೆಯೆಲ್ಲ ಸುತ್ತಾಡಿಸ್ಬೇಕು. ಜಗಳವೇನಾದ್ರೂ ಮಾಡಿದ್ರೆ ಅವನೇ ಬಂದು ಸಮಾಧಾನ ಮಾಡಬೇಕು. ಅಪ್ಪ ಅಮ್ಮನನ್ನ ಬಿಟ್ಟು ಬೇರೆ ಮನೆ ಮಾಡಬೇಕು. ಹಳ್ಳಿಯಲ್ಲಿ ಮನೆ ಜಮೀನು ಇದ್ರೂ ಸಿಟಿಯಲ್ಲಿ ಮನೆ ಮಾಡಬೇಕು. ದನಗಳನ್ನಂತೂ ಸಾಕಲೇಬಾರ್ದು, ಆದರೂ ಶುದ್ಧ ಹಾಲನ್ನ ತರಬೇಕು. ಮೊಬೈಲ್ನಲ್ಲಿ ಫ್ರೆಂಡ್ಸ್ಗಳ ಜೊತೆ ಲಲ್ಲೆ ಹೊಡೆದ್ರು ಅವಳನ್ನ ಕೇಳಬಾರ್ದು. ತಾನು ತವರು ಮನೆಗೆ ಎಷ್ಟು ಸಾರಿ ಹೋದ್ರೂ ಕಳಿಸ್ಬೇಕು. ಔಟಿಂಗ್ ಪಾರ್ಟಿ ಶಾಪಿಂಗ್ಗೆ ಓಕೆ ಅನ್ನಬೇಕು. ಬ್ಯೂಟಿ ಪಾರ್ಲರ್ಗೆ ಆಗಾಗ್ಗೆ ಕಳಿಸ್ತಾ ಇರಬೇಕು. ಸಿಟಿಯಲ್ಲಿ ಕೆಲಸವಿರಬೇಕು, ಹಾಗೆ ಆಸ್ತಿ ಪಾಸ್ತಿ ಚೆನ್ನಾಗಿರ್ಬೇಕು. ಹಳ್ಳಿಯಲ್ಲಿ ಜಮೀನು ಇದ್ರೂ ತಾನು ಕೆಲಸ ಮಾಡಬಾರ್ದು. ಆಳು ಕಾಳುಗಳನ್ನ ಹಿಡಿದು ಕೆಲಸ ಮಾಡಿಸ್ಬೇಕು. ಬಂಗಲೆ ಸೈಟು ಒಂದಾದರೂ ಇರಬೇಕು. ಕುಟುಂಬದ ಮೇಲೆ ಸಾಲವಂತೂ ಇರಬಾರ್ದು. ಅಣ್ಣ ತಮ್ಮ ಅಕ್ಕ ತಂಗೀರು ಇಲ್ಲದೆ ಒಬ್ಬನೇ ಮಗನಾಗಿರ್ಬೇಕು. ಮುಖ್ಯವಾಗಿ ಮನೆಯಲ್ಲಿ ತನ್ನದೇ ಯಜಮಾನಿಕೆ ನಡಿಬೇಕು ಅನ್ನೋದು ಈಗಿನ ಹೆಣ್ಮಕ್ಕಳ ಕಂಡೀಷನ್ಗಳು. ಇದಕ್ಕೆಲ್ಲ ಒಪ್ಪಿದ್ರೆ ಮದುವೆ, ಇಲ್ಲ ಅಂದ್ರೆ ನೀನಿಲ್ಲ ಅಂದ್ರೆ ಇನ್ನೊಬ್ಬ ಅನ್ನೋ ದವಲತ್ಗಳು ಹೆಣ್ಮಕ್ಳಲ್ಲಿ, ಹೆಣ್ಣು ಎತ್ತವರಲ್ಲಿ ತುಂಬಿ ತುಳುಕ್ತಾ ಇವೆ. ಬಡವರ ಮನೆ ಹೆಣ್ಣನ್ನ ಯಾರು ಬೇಕಾದ್ರೂ ಮದುವೆ ಆಗ್ತಾರೆ, ಆದ್ರೆ ಬಡವರ ಮನೆ ಗಂಡನ್ನ ಯಾರು ಮದುವೆ ಅಲ್ಲ, ಮೂಸು ನೋಡೋದಿಲ್ಲ ಅಂತ ಕಾಲ ಬಂದೋಗಿದೆ. ಅವಾಗೆಲ್ಲ ಗಂಡಿಗೆ ವ್ಯಾಲ್ಯೂ ಇದ್ರೆ ಇವಾಗ ಹೆಣ್ಣಿಗೆ ವ್ಯಾಲ್ಯೂ ಜಾಸ್ತಿ ಆಗಿದೆ. ಆಗ್ಲಿ, ಸಂತೋಷ. ಆದ್ರೆ ಅದನ್ನೇ ಅಡ್ವಾಂಟೇಜ್ ಮಾಡ್ಕೊಂಡು ದರ್ಪ ತೋರಿಸಿದ್ರೆ ಏನ್ ಮಾಡೋದು? ಎಲ್ಲದಕ್ಕೂ ಕಾಲಾನೇ ಉತ್ತರ ಕೊಡಬೇಕು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.